ಲಕ್ಕಿ, ಯಾಕೆ ತುಂಬ ಬೇಜಾರಲ್ಲಿದೆಯಾ? ಏನಾಯ್ತು?
ಅಯ್ಯೋ, ಏನು ಹೇಳಿ ಗುರು.
ಯಾಕೆ, ಏನಾಯ್ತು?
ನಿನ್ನೆ ಒಂದು ಪಾರ್ಟಿಗೆ ಹೋಗಿದ್ನಾ, ಚೆನ್ನಾಗಿ ಕುಡ್ದಿದ್ದೆ ಅಂಥೇಳಿ ನನ್ನ ಗಾಡಿ ಅಲ್ಲೇ ಇಟ್ಟು ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಬಂದೆ.
ಹಾಂ. ಹಾಂ, ಒಳ್ಳೆ ಕೆಲಸ ಮಾಡಿದ್ಯಾ. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು. ನೀನು ಒಳ್ಳೆ ಜವಾಬ್ದಾರಿ ನಾಗರಿಕನ ಥರ ನಡ್ಕೊಂಡಿದ್ಯಾ. ಅದ್ರಲ್ಲಿ ಬೇಜಾರಾಗುವಂಥದ್ದೇನು?
ಅಯ್ಯೋ, ಅಲ್ಲೇ ಇರೋದು ವಿಷಯ. ನನಗೆ ಬೆಳಿಗ್ಗೆ ನೆನಪಾಯ್ತು.
ಹಾಂ, ಏನು ನೆನಪಾಯ್ತು?
ಪಾರ್ಟಿ ಇದ್ದಿದ್ದು ನಮ್ಮನೊಳಗರು.
<laughs>